ಆರೋಗ್ಯ ಪೂರ್ಣ ಸಮಾಜ ನಿರ್ಮಾಣ ಮಾಡಬೇಕೆಂಬ ಉದ್ದೇಶದಿಂದ ಪರಮಪೂಜ್ಯ ಶ್ರೀ ಬಾಲಗಂಗಾಧರ ಸ್ವಾಮಿಗಳು ಎಲ್ಲ ವರ್ಗದ ಜನರು ತಲೆಗೊಂದು ಮರ ನೆಡಬೇಕೆಂಬ ಸಂಕಲ್ಪ ಮಾಡಿ ಪರಿಸರ ವನಕ್ರಾಂತಿಯನ್ನು ಮಾಡಿದ್ದರು ಎಂದು ಶೃಂಗೇರಿ ಶಾಖಾ ಮಠದ ಗುಣನಾಥ ಸ್ವಾಮಿ ಹೇಳಿದರು. ಅವರು ಇಂದು ಜಿಲ್ಲಾ ಒಕ್ಕಲಿಗರ ಸಮುದಾಯ ಭವನದಲ್ಲಿ ಜಿಲ್ಲಾ ಒಕ್ಕಲಿಗರ ಸಂಘ ಏರ್ಪಡಿಸಿದ್ದ ಆದಿಚುಂಚನಗಿರಿ ಮಹಾಸಂಸ್ಥಾನದ ಜಗದ್ಗುರು ಭೈರವೈಕ್ಯ ಡಾಕ್ಟರ್ ಶ್ರೀ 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 ಬಾಲಗಂಗಾಧರನಾಥ ಸ್ವಾಮಿಗಳ 80ನೇ ಜಯಂತ್ಯೋತ್ಸವ, ವಿದ್ಯಾರ್ಥಿವೇತನ ವಿತರಣೆ ಮತ್ತು ಸನ್ಮಾನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಹಿರಿಯ ಪರಮ ಪೂಜ್ಯರ ಹೆಸರಿನಲ್ಲಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನು ಗುರುತಿಸಿ ಪ್ರೋತ್ಸಾಹಿಸುವ ಕಾರ್ಯ ನಿಜವಾದ ಪುಣ್ಯದ ಕಾರ್ಯ ಎಂದ ಅವರು, ದೇವರು ದೇವಾಲಯಗಳಿಂದ ಮಾತ್ರ ಪುಣ್ಯದ ಕಾರ್ಯ ಅಲ್ಲ, ಸಮಾಜಮುಖಿ ಕಾರ್ಯಗಳಿಂದ ಮಾತ್ರ ಸಾಧ್ಯ ಎಂದರು. ಬಾಲಗಂಗಾಧರನಾಥ ಮಹಾಸ್ವಾಮಿಗಳ ದೇವಸ್ಥಾನ ದೇವರು ಎಂಬುದಕ್ಕಿಂತ ಹೆಚ್ಚಾಗಿ ಸಮಾಜದಲ್ಲಿನ ಬಡವರು, ದೀನದಲಿತರು, ಅನಾಥರ ಸೇವೆ ಮಾಡಬೇಕೆಂದು ಹೇಳುತ್ತಿದ್ದರು. ಜೊತೆಗೆ ಅದನ್ನು ಸಾಧಿಸಿ ತೋರಿಸಿ ಸಮಾಜಕ್ಕೆ ಮಾದರಿಯಾಗಿದ್ದರು ಎಂದು ಹೇಳಿದರು. ಈ ನಿಟ್ಟಿನಲ್ಲಿ ಜಿಲ್ಲಾ ಒಕ್ಕಲಿಗರ ಸಂಘ ಕಳೆದ 3.5 ದಶಕಗಳಿಂದ ಇಂತಹ ಸಮಾಜಮುಖಿ ಕಾರ್ಯಗಳನ್ನು ನಡೆಸುತ್ತಾ ಬರುತ್ತಿರುವುದು ಶ್ಲಾಘನೀಯ.
ಎಲ್ಲ ವರ್ಗದವರು ನಮ್ಮವರು ಅಂತಕ್ಕಂಥ ಭಾವನೆ ರಾಷ್ಟ್ರಕವಿ ಕುವೆಂಪುರಲ್ಲಿ ಅಡಗಿತ್ತು. ಹಾಗೆ ಪೂಜ್ಯ ಮಹಾಸ್ವಾಮೀಜಿಯಲ್ಲೂ ಸಹ ಅದು ತುಂಬಿಕೊಂಡಿತ್ತು. ಆ ದೃಷ್ಟಿಯಿಂದ ಸಕಲ ಜೀವರಾಶಿಗಳನ್ನು ಉಳಿಸುವಂಥ, ಬೆಳೆಸುವಂಥ ಕಾರ್ಯಗಳನ್ನು ಮಹಾಸ್ವಾಮೀಜಿಯವರು ಮಾಡಿದ್ದಾರೆ. ಕುವೆಂಪುರವರು ಸಹ ಮಹಾಕಾವ್ಯಗಳನ್ನು ಬರೆದಿದ್ದು ಕೇವಲ ಒಂದು ವರ್ಗಕ್ಕಲ್ಲ, ಇಡೀ ಮನುಕುಲಕ್ಕಾಗಿ ಮಹಾಕಾವ್ಯಗಳ ರಚನೆ ಮಾಡಿದರು. ಉದಾಹರಣೆಗೆ ಮಹಾಸ್ವಾಮೀಜಿಯವರು ಶಾಲಾ ಕಾಲೇಜುಗಳನ್ನು ತೆರೆದಂಥದ್ದು ಒಂದು ರೀತಿ ಆದರೆ, ಇಲ್ಲಿಗೆ ಸುಮಾರು 20 ವರ್ಷಗಳ ಹಿಂದೆ ನಾವು ಕರ್ನಾಟಕದಲ್ಲಿ 5 ಕೋಟಿ ಜನ ಇದ್ವಿ, ಇವತ್ತು 7 ಕೋಟಿ ಆಗಿದ್ದೇವೆ. ಆಗ ಪೂಜ್ಯ ಮಹಾಸ್ವಾಮೀಜಿಯವರು 5 ಕೋಟಿ ಜನರಿಗೆ ಒಂದೊಂದು ತಲೆಗೆ ಒಂದೊಂದು ಮರ ಇರಬೇಕು, ಒಂದೊಂದು ಗಿಡ ನೆಡಬೇಕು, ಅದ್ರ ಮುಖಾಂತರ ಅವರು ಒಳ್ಳೆ ಗಾಳಿಯನ್ನು ಸ್ವೀಕಾರ ಮಾಡಿ ಆರೋಗ್ಯಪೂರ್ಣವಾಗಿರ್ಬೇಕಂತಕ್ಕಂಥ ದೃಷ್ಟಿಯನ್ನು ಇಟ್ಟುಕೊಂಡು ಪೂಜ್ಯ ಮಹಾಸ್ವಾಮೀಜಿಯವರು ಅವತ್ತು ಎಲ್ಲ ವರ್ಗದ ಜನರ ಒಂದೊಂದು ತಲೆಗೆ ಒಂದು ಗಿಡವನ್ನು ನೆಡುವಂಥ ಕಾರ್ಯವನ್ನು ಹಾಕೊಂಡ್ರು. ಕಾರಣ ಇಷ್ಟೇ, ಮರಗಿಡಗಳು ಹೆಚ್ಚಿಗೆ ಇದ್ದಷ್ಟು ನಾವು ಆರೋಗ್ಯವಂತಿದ್ದೇವೆ, ನಾವು ಆಸ್ಪತ್ರೆಗೆ ಹೋಗೋದು ತಪ್ಪುತ್ತೆ ಅಂತಕ್ಕಂಥ ಮನೋಭಾವನೆಯನ್ನು ಪೂಜ್ಯ ಮಹಾಸ್ವಾಮೀಜಿಯವರು ಅಂತಹ ಮಹತ್ತರವಾದ ಕಾರ್ಯಗಳನ್ನು ಮಾಡ್ತಾ ಬಂದಿರತಕ್ಕಂಥದ್ದು. ಅಂಥ ಪೂಜ್ಯರನ್ನು ಇವತ್ತು ಜಗತ್ತೇ ಸ್ಮರಣೆ ಮಾಡಬೇಕು, ಎಲ್ಲ ವರ್ಗದ ಜನರು ಸ್ಮರಣೆ ಮಾಡಬೇಕು ಅಂತಕ್ಕಂಥದ್ದು. ಅವರ ಜಯಂತಿ ಜನವರಿ 18ನೇ ತಾರೀಕು ಅವರ ಹುಟ್ಟುಹಬ್ಬ. ಜನವರಿ 13ನೇ ತಾರೀಕು ಅವರು ಐಕ್ಯವಾಗ್ತಾರೆ, ಅವರು ಲಿಂಗೈಕ್ಯವಾಗ್ತಾರೆ. ಅದೇ ಜನವರಿ 18.
ಜನರಿಗೆ ಮತ್ತೆ ಹುಟ್ಟಿ ಬರ್ತದೆ. ಇದು ಎಲ್ರಿಗೂ ಸಿಗೋದಿಲ್ಲ. ಇವತ್ತು ಅಂಥ ಮಹನೀಯರು ನಮ್ಮ ಮಹಾಸಂಸ್ಥಾನವನ್ನು ಎತ್ತರವಾಗಿ ಬೆಳೆಸಿದಂಥ ಕೀರ್ತಿ ಅವರಿಗೆ ಬಂದಿದೆ. ಅಂಥ ಸಂತರ ಹೆಸರಿನಲ್ಲಿ ನಮ್ಮ ಒಕ್ಕಲಿಗರ ಸಂಘ ಬಹಳ ವರ್ಷಗಳಿಂದ ಹಿಂದಿನ ಅಧ್ಯಕ್ಷರು, ಈಗಿನ ಅಧ್ಯಕ್ಷರು ಎಲ್ಲರೂ ಸಹ ಮಾಡ್ತಾ ಬಂದಿದ್ದಾರೆ. ಇದು ನಿಜವಾದಂಥ ಪುಣ್ಯದ ಕಾರ್ಯ ಇದು. ಈ ಕಾರ್ಯ ಹೀಗೆ ನಡ್ಕೊಂಡು ಬರಲಿ ಅಂತ ಹೇಳ್ತಾ ನಾವೆಲ್ಲರೂ ರೈತ ಗೀತೆಯನ್ನು ಹೇಳ್ತೀವಿ. ರೈತ ಗೀತೆಯನ್ನು ಸಹ ಕುವೆಂಪುರವರು ಬರೆದದ್ದು. ಅವ್ರು ಹೇಳ್ತಾರೆ, ನೇಗಿಲ ಕುಳದಲ್ಲೂ ಅಡಗಿದೆ ಧರ್ಮ. ನೇಗಿಲಿದೆಯಲ್ಲ, ಆ ನೇಗಿಲು ಉತ್ತರು ಮಾತ್ರ ನಮಗೆ ಊಟ. ಆ ನೇಗಿಲೆಲ್ಲ ಉಳುಮೆ ಮಾಡಿದ ರೈತ ನಮಗೆ ಆಹಾರ.
ಜಿಲ್ಲಾ ಒಕ್ಕಲಿಗ ಸಂಘದ ಅಧ್ಯಕ್ಷರಾದ ಟಿ ರಾಜಶೇಖರ್ ಮಾತನಾಡಿ, ಕಳೆದ 70 ವರ್ಷಗಳಲ್ಲಿ ಬಾಲ ಗಂಗಾಧರನಾಥ ಸ್ವಾಮಿಗಳು ಸ್ಮರಣೆ ಮಾಡಲು ಹಲವಾರು ಕಾರಣಗಳಿದ್ದು, ಅವರ ಜೀವಿತ ಅವಧಿಯಲ್ಲಿ ಮಾಡಿರುವ ಸಾಧನೆಗಳು ಒಕ್ಕಲಿಗರ ಸಮಾಜಕ್ಕೆ ಗುರುತು ತಂದುಕೊಟ್ಟಿದೆ ಎಂದರು. ಭಿಕ್ಷಾಟನೆ ಮೂಲಕ ಮಠವನ್ನು ಕಟ್ಟಿ ಬೆಳೆಸಿ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಶಿಕ್ಷಣ ನೀಡಿದರು. ಅವರ ತ್ಯಾಗ, ಶ್ರಮ, ಒಕ್ಕಲಿಗರಲ್ಲಿ ಒಮ್ಮತ ಮೂಡಿಸಲು ಪ್ರಯತ್ನ ಕಾರಣ ಎಲ್ಲ ರೀತಿಯ ಸಮಾಜಮುಖಿ ಕಾರ್ಯಗಳ ಜೊತೆಗೆ 5 ಕೋಟಿ ಸಸ್ಯಗಳನ್ನು ನೆಡುವ ಮೂಲಕ ರಾಜ್ಯದಲ್ಲಿ ಪರಿಸರ ಪ್ರೀತಿಸುವ ವನಕ್ರಾಂತಿ ಮಾಡಿದ್ದಾರೆಂದು ಬಣ್ಣಿಸಿದರು. 450ಕ್ಕೂ ಹೆಚ್ಚು ಸಂಘ ಸಂಸ್ಥೆಗಳು, ಶಾಲಾ ಕಾಲೇಜುಗಳನ್ನು ಸ್ಥಾಪಿಸಿದ ಏಕೈಕ ಬಾಲ ಗಂಗಾಧರನಾಥ ಶ್ರೀಗಳು. 1985ರಲ್ಲಿ ಆದಿಚುಂಚನಗಿರಿ ತಾಂತ್ರಿಕ ಮಹಾವಿದ್ಯಾಲಯವನ್ನು ಸ್ಥಾಪಿಸಿದ ಪರಿಣಾಮ ಶ್ರೀಗಳ ಹೆಸರಿನಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಹೊರದೇಶದಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆಂದು ಹೇಳಿದರು.
ಕಾಲ ಇತ್ತು. ಸ್ವಾಮೀಜಿ ಬಂದರು ಅಂದರೆ, ಡೊನೇಷನಿಗೆ ಬಂದರು, ದುಡ್ಡಿಗೆ ಬಂದರು ಅಂತ ಕೆಲವರೆಲ್ಲ ಹಿಂದ್ಗಡೆ ಬಾಗಿಲಲ್ಲಿ ಹೋಗಂಥ ಸಂದರ್ಭ ಇತ್ತು. ಆದರೆ ಇವತ್ತು ಆ ಮಠದ ಆಸ್ತಿ ಇಡೀ ನಮ್ಮ ದೇಶದಲ್ಲೇ ಒಂದು ಶ್ರೀಮಂತ ಮಠವಾಗಿ ಬೆಳೆಯೋದಕ್ಕೆ ಪರಮ ಪೂಜ್ಯ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಒಂದು ತ್ಯಾಗ ಮತ್ತು ಅವರ ಒಂದು ಶ್ರಮ ಮತ್ತು ನಮ್ಮ ಒಕ್ಕಲಿಗರಲ್ಲಿ ಒಮ್ಮತ ಮೂಡಿಸಲಿಕ್ಕೆ ಪಟ್ಟಂಥ ಪ್ರಯತ್ನವೇ ಕಾರಣ. ಸ್ವಾಮೀಜಿಯವರು ಏನು ಕೆಲಸ ಮಾಡಲಿಲ್ಲ ಅನ್ನೋದನ್ನ ಮನಸ್ಸಲ್ಲಿ ನೆನೆಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಯಾಕೆ ಅಂದರೆ ಅಷ್ಟು ಕೆಲಸಗಳನ್ನು ಅವ್ರು ಮಾಡಿದ್ದಾರೆ. ಅವರು ಒಂದು ಕಡೆಯಿಂದ ಅವರು ನೆಟ್ಟಂಥ ಗಿಡಗಳು, ಅವರು ನೆಟ್ಟಂಥ ಸಸಿಗಳನ್ನು, 5 ಕೋಟಿ ಸಸಿಗಳನ್ನು ನೆಟ್ಟು ಇಡೀ ನಮ್ಮ ರಾಜ್ಯದಲ್ಲೇ ಒಂದು ವನವನ್ನು ಮಾಡಿದಂಥ ಸ್ವಾಮೀಜಿ, ಕಾಡಿನ ಪ್ರಿಯರು, ಪರಿಸರದ ಪ್ರಿಯರಾದಂಥ ಸ್ವಾಮೀಜಿಯವರು ವನಗಳನ್ನು ಬೆಳೆಸೋದ್ರಿಂದ ಹಿಡಿದು ಅನ್ನ ದಾಸೋಹದಿಂದ ಹಿಡಿದು ನಮ್ಮ ಕಾಡಿನ ಪ್ರಾಣಿ ಪಕ್ಷಿಗಳನ್ನ ಪ್ರೀತಿಸೋದು, ಅವನ್ನು ಬೆಳೆಸೋದ್ರಿಂದ ಹಿಡಿದು ಬಡ ಮಕ್ಕಳಿಗೆ ವಿದ್ಯಾದಾನವನ್ನು ಕೊಡೋದು, ಬಡ ಮಕ್ಕಳನ್ನು ಉಚಿತವಾಗಿ ಶಾಲೆಯಲ್ಲಿ ಸೇರಿಸಿ ಅವರಿಗೆ ಉಚಿತವಾದ ಶಿಕ್ಷಣವನ್ನು ಕೊಡೋದ್ರ ಮುಖಾಂತರ ಬಾಲಗಂಗಾಧರನಾಥ ಸ್ವಾಮೀಜಿಯವರು ನಮ್ಮೆಲ್ಲರಿಗೂ ಪ್ರೇರಣೆ ಆಗಿದ್ದಾರೆ. ಮಠ ಮಂದಿರಗಳು ಬರೀ ದುಡ್ಡನ್ನು ಮಾಡೋದಕ್ಕಾಗಲಿ, ಡೊನೇಷನನ್ನು ಕಲೆಕ್ಟ್ ಮಾಡೋದಕ್ಕಾಗಲಿ ಅಲ್ಲ, ಜನರ ಸೇವೆಯನ್ನು ಮಾಡಬೇಕು ಅನ್ನೋ ಉದ್ದೇಶದಿಂದ 450ಕ್ಕೂ ಹೆಚ್ಚು ಸಂಘ ಸಂಸ್ಥೆಗಳು, ಶಾಲೆಗಳು ಮತ್ತು ಕಾಲೇಜುಗಳನ್ನು ಸ್ಥಾಪಿಸಿದಂಥ ಏಕೈಕ ಸ್ವಾಮೀಜಿ ಯಾರು ಈ ದೇಶದಲ್ಲೇ ಇದ್ದರೆ ಅದು ನಮ್ಮ ಬಾಲಗಂಗಾಧರನಾಥ ಸ್ವಾಮೀಜಿಯವರು. ಅವತ್ತಿನ ಕಷ್ಟ ಕಾಲದಲ್ಲಿ ನಮ್ಮ ಚಿಕ್ಕಮಗಳೂರಿಗೆ 80ನೇ ಏಯ್ಟೀಸಲ್ಲಿ ಏನು AITಯ ಆದಿಚುಂಚನಗಿರಿ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಏನು ಚಿಕ್ಕಮಗಳೂರಿನಲ್ಲಿ ಸ್ಥಾಪನೆಯನ್ನು ಮಾಡಿದಂಥ ಸಂದರ್ಭದಲ್ಲಿ ತುಂಬ ಕಷ್ಟ ಇತ್ತು ಅವತ್ತು. ಆ ಗುಡ್ಡವನ್ನು ನೆಲ ಸಮ ಮಾಡಿ ಆ ಗುಡ್ಡದಲ್ಲಿ ಬಿಲ್ಡಿಂಗ್ಗಳನ್ನು ಕಟ್ಟೋ ಮುಖಾಂತರ ಚಿಕ್ಕಮಗಳೂರಿನಲ್ಲಿ ಮನೆ ಮನೆಯಲ್ಲಿ ಇಂಜಿನಿಯರ್ ಆಗಿ ಇವತ್ತು ತಮ್ಮ ಕುಟುಂಬವನ್ನು, ತಮ್ಮ ಕುಟುಂಬದ ಪ್ರತಿಷ್ಠೆಯನ್ನು ಹೆಚ್ಚಿಸ್ಕೊಂಡಿರ್ತಕ್ಕಂಥ ಎಷ್ಟೋ ಇಂಜಿನಿಯರ್ಗಳು ಚಿಕ್ಕಮಗಳೂರಿನಲ್ಲಿ ಮತ್ತು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಇದ್ದಾರೆ ಅನ್ನೋದಕ್ಕೆ ಹೆಮ್ಮೆ ಆಗ್ತದೆ. ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಇಲ್ಲದೆ ಎಷ್ಟೋ ಮಕ್ಕಳು ಇಂಜಿನಿಯರಿಂಗ್ ಕಲಿಯೋದಕ್ಕೆ ಕಷ್ಟ ಆಗ್ತಾ ಇತ್ತು. ಎಷ್ಟೋ ಕುಟುಂಬಗಳು ಇವತ್ತು ಹೊರದೇಶದಲ್ಲಿ ಅವರ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ದೇಶದ ವಿವಿಧ ಭಾಗಗಳಲ್ಲಿ ತಮ್ಮ ಕುಟುಂಬವನ್ನು ನಿರ್ವಹಣೆ ಮಾಡಿ ತಮ್ಮ ಕುಟುಂಬದ ಪ್ರತಿಷ್ಠೆಯನ್ನು ಹೆಚ್ಚು ಮಾಡ್ಕೊಂಡಿದ್ದಾರೆ ಇಂಜಿನಿಯರಿಂಗನ್ನು ಮಾಡೋದ್ರ ಮುಖಾಂತರ. ಯಾಕೆ ಅಂದರೆ ಇವತ್ತು ತನಕನೂ ನಮ್ಮ ಚಿಕ್ಕಮಗಳೂರಿಗೆ ಒಂದು ಇಂಜಿನಿಯರಿಂಗ್ ಕಾಲೇಜ್ ಆಗಿರ್ಬೋದು, ಮೆಡಿಕಲ್ ಕಾಲೇಜ್ ಈಚೀಚೆಗೆ ಬಂದಿದೆ. ಆದರೆ 80ನೇ ದಶಕದಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಮಾಡೋದಕ್ಕೆ ಹುಡುಗಾಟ ಆಗಿರಲಿಲ್ಲ. ನಮ್ಮ ಚಿಕ್ಕಮಗಳೂರಿಗೆ ಒಂದು ಗುರುತನ್ನು ಇಡೀ ರಾಜ್ಯದ ಭೂಪಟದಲ್ಲಿ ಚಿಕ್ಕಮಗಳೂರು ಎಲ್ಲಿದೆ ಅನ್ನೋದನ್ನು ಒಂದು ಗುರುತು ಕಾಫಿಯಿಂದ ಇಡೀ ರಾಷ್ಟ್ರಕ್ಕೆ ಗೊತ್ತಿತ್ತು. ಇನ್ನೊಂದು AIT ಆದಿಚುಂಚನಗಿರಿಯವರು ಬಂದು AIT engineering ಕಾಲೇಜನ್ನು ಕಟ್ಟಿದ ಮೇಲೆ ನಮ್ಮ ಚಿಕ್ಕಮಗಳೂರನ್ನ ಒಂದು ಭೂಪಟದಲ್ಲಿ ಗುರುತಿಸಂತೆ ಆಯಿತು. ಅದರಿಂದ ನೂರಾರು ವಿದ್ಯಾರ್ಥಿಗಳು ಇಂಜಿನಿಯರಿಂಗನ್ನು ಓದಿ ತಮ್ಮ ಜೀವನವನ್ನು ಸಾಗಿಸ್ತಿದ್ದಾರೆ, ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಹಾಗೆ ಇವತ್ತಿನ ಸ್ವಾಮೀಜಿಯವರ ಸವಿ ನೆನಪಿಗಾಗಿ ನಾವು 125 ಮಕ್ಕಳಿಗೆ ಸ್ಕಾಲರ್ಶಿಪ್ಪನ್ನು ಕೊಡೋದ್ರ ಮುಖಾಂತರ 25 ಮಕ್ಕಳಿಗೆ ತಾವು ತಮ್ಮ ವಿದ್ಯಾಭ್ಯಾಸದಲ್ಲಿ ಬೆಸ್ಟ್ ಅಚೀವರ್ಸ್ ಅಂತೇಳಿ ಅವರಿಗೆ ಸನ್ಮಾನವನ್ನು ಮಾಡೋದ್ರ ಮುಖಾಂತರ ಒಂದು ಜಿಲ್ಲಾ ಒಕ್ಕಲಿಗರ ಸಂಘದ ವತಿಯಿಂದ ಕಳೆದ 35 ವರ್ಷದಿಂದ ಈ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ.